Audio Jungle.
ದಲಿತ ಕುಟುಂಬದವರ ಮನೆಯನ್ನು ಧ್ವಂಸ ಮಾಡಿ ಮಾರಣಾಂತಿಕ ಹಲ್ಲೆ. ಹುಕ್ಕೇರಿ ತಾಲೂಕಿನ ಸೊಲ್ಲಾಪುರ ಗ್ರಾಮದಲ್ಲಿ ಈ ಘಟನೆ. ಮೇಘನಾ ಸಂದೀಪ್ ಕುಲಕರ್ಣಿ ಇವರಿಂದ ದಲಿತರ ಮೇಲೆ ಹಲ್ಲೆ. ಹತ್ತರಿಂದ ಹದಿನೈದು ಜನ ಮುಸುಕುದಾರಿ ಗೂಂಡಾಗಳಿಂದ ಈ ದಲಿತ ಕುಟುಂಬದ ಸದಸ್ಯರ ಮೇಲೆ ಹಲ್ಲೆ. ಜಮೀನಿನ ವಿವಾದ, ಕೋರ್ಟ್ನಲ್ಲಿ ಕೇಸ್ ಚಾಲೂ ಇದ್ರೂ ಕೂಡ ಮೇಘನಾ ಗೂಂಡಾಗಳನ್ನು ಕರೆದುಕೊಂಡು ಹೋಗಿ ಮನೆಯನ್ನು ನಾಶಪಡಿಸಿ ಕೆಂಪವ್ವ ತಳವಾರ್ ಎಪ್ಪತ್ತು ವಯಸ್ಸಿನ ವೃದ್ಧೆಯನ್ನು ಕಟ್ಟಿಗೆಯಿಂದ ಹೊಡೆದು ಗಾಯಗೊಳಿಸಿ ಮನೆಯಲ್ಲಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಫೋಟೋ ಹಾಗೂ ಮನೆ ಮೇಲೆ ಇದ್ದ ನೀಳಾಧ್ವಜವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಇನ್ನು ದಲಿತರ ಮನೆಯನ್ನು ಶೇಕಡ ತೊಂಬತ್ತರಷ್ಟು ನಾಶಪಡಿಸಿದ್ದಾರೆ. ಈ ಘಟನೆ ದಿನಾಂಕ ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆ ಸಮಯದಲ್ಲಿ ನಡೆದಿದೆ. ನಂತರ ಸಂಕೇಶ್ವರ್ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕಾಲ ವಿಳಂಬ ಮಾಡಿ ರಾತ್ರಿ ಒಂಬತ್ತು ಗಂಟೆ ಸಮಯದಲ್ಲಿ ಈ ಜಾಗಕ್ಕೆ ಬಂದಿರುತ್ತಾರೆ. ಇದಕ್ಕೆ ಕಾರಣ ಏನು ನೋಡೋಣ. ಅಪರಾಧಿಗಳಿಗೆ ಕಾನೂನು ರೀತಿ ಶಿಕ್ಷೆ ಕೊಡುವುದರಲ್ಲಿ ಮುಂದಾಗುತ್ತಾರಾ ಅಥವಾ ಇಲ್ವಾ ಎಂದು. ಇನ್ನು ಈ ಪ್ರಕರಣ ಸಂಕೇಶ್ವರ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. R K twenty two news Kannada, doctor Ravi B Kamble, Hukkeri.
ಮಂದಿನ ತರ್ಸಿಳಿ ಅಂಬಲ್ಲ ಹದಿನೈದು ಮುಂದೆ ಮಂದಿ ಇತ್ತು. ಏನು ಮಾಡ್ದ ಆ ಫೋನ್ ತಗೊಳಕ್ ಕಿಶೆದಂದು ಹೋಗಿದ್ದೇನು ರಟ್ಟನ ಹಾಕ್ಯಾಳ ತಂಡಿಲಿ ಮೂರು ಸರಿ ನುಂಗಿಸ್ಯಾಳ, ಸೀರೆ ಎಲ್ಲ ಹರಿದಳು, ಪರಾರಿ ಮಾಡಿದಳ. ಸೀರೆಗಳೆಲ್ಲ ನೋಡಿದ ಈಗ ನೋಡಿ ಎಲ್ಲ ಹರಿದು ಪರಾರಿ ಮಾಡಿ ಉಳಿಸ್ಯಾಡ್ಯಾಳ ನಾನು. ಅಯ್ಯಯ್ಯೋ,
ಮೊದ್ಲ ಬಿ ಪಿ ಮನುಷ್ಯ ಆತ್ರಿ ಆಕಿ ಮನುಷ್ಯರ್ರಿ.
ಯಾವ ಕಾರಣಕ್ಕೆ ಅಜ್ಜಿ ನಿಮ್ಮನ್ನ ಬಡದ್ರ?
ಇದು ಬಂದ ಹುಡುಗರು ಡೈರೆಕ್ಟ್ ಮ್ಯಾಲ ಏರಿ ಹಂಚ ತೆಗ್ಯಾನ ನಾವ್ ಯಾಕತ್ ಕೇಳಾಕದೇವ್ರಿ, ಯಾಕಪ್ಪ ಹಿಂಗ್ ಮಾಡತ್ತೀವಿ ಅಂದ್ರ
ಎಲ್ಲ ಏರ್ಸಿಳಲ್ಲ ಹುಡುಗರ್ನ.
ಹಾಂ ರೀ.
ಒಂದಿಲ್ಲ ಎರಡು ಡೈರೆಕ್ಟ್ ತೆಗ್ಯಾಕ ಚಾಲು ಮಾಡಿದಾರ್ರಿ.
ಈ ದಂಡಿ ಆ ದಂಡಿ ಅಯ್ಯೋ ದಂಡಿನ ಎಲ್ಲ ತೆಗ್ಯಾಕ ಹಚ್ಚಳು. ಈ ಕಡೆ ಒಬ್ರ ಆ ಕಡೆ ಒಬ್ರ. ನಾವು ಮನ್ಯಾನ ಹಾರಿ ತಗೊಂಡ್ ಸುದಕ್ಕೆ ಜಡ್ಯಾಕತ್ರು. ಹಾರಿ ಹಾರಿಗಳು ತಗೊಂಡ್ ಹಿಂಗೆ ಜಡ್ಯಾಕತ್ತವ ಎಲ್ಲ ಹೊಡ್ಯಾಕ.
ಹ್ಞೂ.
ಅಂಬೇಡ್ಕರ್ ಫೋಟೋ ಬಿ ಓದ್ತಿದಾಳ್ರಿ. ಜೆಂಡಾ ಕಿತ್ತಿ ಮೊದಲು ಹುಡುಗರಿಗೆ ಕೆತ್ತಿ ಒಯ್ಯಾಕ ಹಚ್ಚಿದಾಳ್ರಿ.
ಜೆಂಡ ಎಲ್ಲಿತ್ರ ಅದು?
ಆ ಇಲ್ಲಿ ನಾವು ಚಂದಿಕಿಗೆ ಹಚ್ಚಿದ್ದೀವಿ, ಹೊರಗಿನ ಬಾಜು ಹೊರಗಡೆ ಎಡಗಡೆ ಸೈಡ್ ಹಚ್ಚಿದ್ದೀವಿ.
ಹ್ಞೂ ಹ್ಞೂ. ಯಾವ್ದು ನೀಳಾ ಜೆಂಡ ರೀ?
ಹೌದ್ರಿ.
ಹ್ಞೂ
ಹ್ಮ್ ಅದ್ರ ಕಟ್ಗಿ ಸಕಟನ ಕಿತ್ತಿ ತಗೊಂಡ್ ಹೋಗಿದಾಳ್ರಿ.
ಹ್ಞೂ ಹ್ಞೂ
ಮತ್ತ ಅಂಬೇಡ್ಕರ್ ಫೋಟೋ ಹಿಂಗ್ ಕೈಯಾಗ ಬ್ಯಾಗ್ ಹಿಡ್ದಂಗ್ ಹಿಡ್ಕೊಂಡು ಓದ್ತಿದಾಳ್ರಿ.
ಹ್ಞೂ. ಅದನ್ನ ಯಾಕೆ ಹೋದ್ರ ಅವ್ರು?
ಯಾಂಬಲ್ರಿ ಆಕಿಗೆ ಏನ್ ತ್ರಾಸ ಆಗದಿತ್ತು ನಮ್ಮ ಅಂಬೇಡ್ಕರ್ ಇರ್ತದ.
ಹ್ಞೂ.
ಆಕಿಂದಾಗ ಅತ್ತಿಲ್ರಿ, ಅದನ್ನ ತೇ ಕಾಡುನ್ ಠೇವ ಕಾಡುನ್ ಠೇವ ಅನ್ನತಿಲ್ರಿ.
ಏನು ರೀ?
ಅದು ಫೋಟೋ.
ಅಂಬೇಡ್ಕರ್ದು.
ಹಾ, माझ्याकडे बुद्धाचे फोटो आहे मोठं आणून देतो, तू पूजा कर ಅಂತೇಳು.
ಹ್ಞೂ
ನಮ್ಗೇನ್ ಬೇಡ, ನಮ್ದು ಫೋಟೋ ಐತಿ, ನಾವ್ ಮಾಡ್ತೇವ ಅಂತ ಅಂದಿನ್ರಿ ನಾ.
ಹ್ಞೂ ಹ್ಞೂ.
ಅದ್ನ್ಯಾಕೆ ಹಚ್ಚಿದೇರಿ? ನಾ ಭೇದ ಭಾವ ಮಾಡಂಗಿಲ್ಲ, ನೀವು ಭೇದ ಭಾವ ಮಾಡದೇರಿ. ಈಗಂತ ಈಗ ದಲಿತರ ಮೇಲೆ ಅನ್ಯಾಯ ಮಾಡಿ ಈಗ ಗಂಡು ಮಕ್ಳು ಇಲ್ದಾಗ ಇದನ್ನ ಬಂದ್ ಮಾಡಿದಾಳ ಅಂದ್ರೆ ಈ ಥರ ಅರ್ಥ ಏನ್ರಿ ಮನ್ಯಾಗ?
ಹ್ಞೂ
ನಾವು ಹೆಣ್ಮಕ್ಳು ನೋಡೇ ಮಾಡಿಲ್ರಿ ಆಕಿ ಗಂಡು ಮಕ್ಳನ್ನ ತಂದ. ನಾನು ನೋಡ್ರಿ, ನಾವು ಗುಳ್ದಾಳಿ ಎಲ್ಲಿ ಗುದ್ದಾಡಿ ಜಗ್ಗಿ ಹರಿದು ಎಲ್ಲಿ ಒಗ್ದಾಳ ಈ ಥರ ಎಲ್ಲಿ ಹುಡ್ಕ್ಯಾಡ್ರಿ ನಾ.
ಮಂಗಳಸೂತ್ರ ಸಿಕ್ಕಿಲ್ಲ ರೀ?
ಇಲ್ಲ, ಫೋಟೋ ಇತ್ತು ಅವು ಎರಡು ಮತ್ತೊಂದು ಫೋಟೋ ಭೀ ತೆಗೆದು ಒಗ್ದಾಳ ಹುಡುಗಿಯದು.
ನೋಡ್ರಿ, ಆ ಕಡೆ ಕಂಪ್ಲೀಟ್ ಟೋಟಲಿ ಎಲ್ಲ ಇದು ಮಾಡಿಬಿಟ್ಟಾರೆ.
ನನ್ನ ಹೆಸರು ದೀಪಾ ತಳವಾರ್.
ಹ್ಞೂ ಏನಾಗೈತಿ ಘಟನೆ ಅದು?
ಏನಿಲ್ಲ ರೀ, ನಮ್ಮ ಇದು ಹೊಲದ ಮಾಲಕ್ರು ಅದಾರಲ್ಲ ರೀ, ಅವ್ರು ನಮಗೆ ಟಾರ್ಚರ್ ಮಾಡತ್ತಾರ ರೀ.
ಹ್ಞೂ ಹ್ಞೂ
ಇಲ್ಲಿ ಜಾಗ ಖಾಲಿ ಮಾಡಂತ ಹೇಳ್ರಿ.
ಹ್ಞೂ
ನಮಗೆ ನಮಗೆ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡ್ಸಂತ ಕೇಳಿದ್ದಕ್ಕೆ ರೀ ಹಿಂಗೆ ಬಂದು ಅಟ್ಯಾಕ್ ಮಾಡತ್ತಾರ ರೀ.
ಹ್ಞೂ
ಒಂದು ಐದು ಹದಿನೈದು ಜನ ಹುಡುಗರ್ನ ಕರ್ಕೊಂಬಂದಾರ ರೀ.
ಹ್ಞೂ
ಸೊ ಮನೆ ಮೇಲೆಲ್ಲ ಅಟ್ಯಾಕ್ ಮಾಡಿ ಮನೆಯೆಲ್ಲ ಹಾಳು ಮಾಡ್ಯಾರ.
ಹ್ಞೂ ಮತ್ತು ಮೊಬೈಲ್ ಏನು ಹೋದ್ರಿ?
ನಾನು ಅವ್ರು ಬಂದ ತಕ್ಷಣ ನಾನು ಒನ್ not ಏಯ್ಟ್ಗೆ ಕಾಲ್ ಮಾಡ್ಬೇಕಂತ ಹೇಳಿ ಕಾಲ್ ಮಾಡ್ಬೇಕಂತೇಳಿ ಮೊಬೈಲ್ ತೊಗೊಂಡಾಗ ಮೊಬೈಲ್ ಕಸ್ಕೊಂಡ್ರು.
ಹ್ಞೂ ಮೊಬೈಲ್ ಕಸ್ಕೊಂಡ್ರು.
ಹಾಂ ರೀ, ಮೊಬೈಲ್ ಕಸ್ಕೊಂಡ್ರಿ. ಮತ್ತು ನಾನು ಮಾಡಿರೋ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ಕ ಇದು ಮಾಡಿರಿ.
ಹ್ಞೂ ಅವ್ರು ಬಿಡೋದೆಲ್ಲ ನೀವು ವಿಡಿಯೋ ಮಾಡಿದ್ದಿ?
ಹಾಂ, ಅಂದ್ರೆ ಅವ್ರು ಬಂದ ತಕ್ಷಣ ವಿಡಿಯೋ ಮಾಡತ್ತಿದ್ದೀನಿ ರೀ.
ಹ್ಞೂ ಹ್ಞೂ ರೀ.
ಸೊ ಅದನ್ನೆಲ್ಲ ಡಿಲೀಟ್ ಮಾಡಿರಿ.
ನಮ್ಮ ಕೆಂಪವ್ರಿ ರುದ್ರಪ್ಪ ತಳವಾರ.
ಹಾಂ ರೀ, ಇದು ಏನಾಗೈತಿ ಘಟನೆ ರೀ ಅದು?
ಈ ಹೊಲ ಸಂಬಂಧ ಹೊಲ ಸಂಬಂಧ ನಾವು ಇಟ್ಟು ದಿವಸ ದೋಣ್ಸೆ ವರ್ಷ ಮಾಡಿದೇವ್ರಿ. ಈ ನಾಲ್ಕನೇ ತಲಿ ಹಿಡಿದು ನನ್ನ ಮೊಮ್ಮಗಂದು ಐದು ತಲಿ ರೀ.
ಹ್ಞೂ ಹ್ಞೂ
ನಾವು ಇಟ್ಟು ಮಾಡ್ಕೊತ ಬಂದೆವು. ಮತ್ತು ನಮಗೊಂದು ಏನು ಕೊಡ್ರಿ ಹೊಲ, ನಮ್ಗೆ ಇಟ್ಟು ದಿವಸ ದುಡ್ದೆವು ನಾವು. ಅಲ್ಲಿ ಊರಾಗ ಭೀ ಮನೆ ಕಟ್ಟಿಲ್ಲ, ಏನು ಮಾಡಿಲ್ಲ. ಈ ಗುಡಿಸಲ್ದಾಗ ನಾವು ತೆಗೆದೆವು ಜ ಜೀವನ.
ಹ್ಞೂ
ನಾವು ಕುಡುದಿಲ್ಲ, ನಾವು ಬಿಡುದಿಲ್ಲ, ಇಲ್ಲೇ ಸಾಯ್ತೇವು.
ಹ್ಞೂ
ಇದಲ್ಲ.
ಅದಕ್ಕಾಗಿ ಬಂದು.
ಹ್ಞೂ, ಯಾರು ಗುಂಡಾಗ ತಂದಳು ಮಾಡಿದಳು.
ಎಷ್ಟು ಮಂದಿ ಬಂದಿರಿ?
ಹದಿನೈದು ಮಂದಿ ಮುಂದೆ ಬಂದೈತಿ.
ಹಾಂ ರೀ.
ಹ್ಞೂ.
ಬಂದು ಏನು ಮಾಡಿದ್ರಿ?
ಎಲ್ಲ ಇದನ್ನ ತೆಗ್ಯಾಕ ಹಚ್ಚೋಳ.
ಹಾಂ ರೀ, ಮನೆ ರೀ.
ಹ್ಞೂ, ಎಲ್ಲ ಒಡ್ಯಾಕ ಹಚ್ಚೋಳು, ಮ್ಯಾಗ ಏರಿಸೋಳು, ತಳಗೆಲ್ಲ ಹಿಂಗೆಲ್ಲ ಉರ್ಪಾಟಿ ತಿರ್ಪಾಟಿ ಎಲ್ಲ ಅವ್ರನ್ನ ತೊಗೊಂಡು ತಿರುಗಾಡೋಳು.
ಹ್ಞೂ ಹ್ಞೂ ನಿಮ್ಮನ್ನು ಬಡ್ದಾರ ರೀ?
ತೆಗೀರಿ ಅಂತೇಳಿ. ಹ್ಞೂ, ಹುಡುಗಿ ಫೋನ್ ತಂದ್ರು ನಾವು ಹೇಳ್ಬೇಕಂತೇಳಿ, ನಮ್ಮ ಮಗ ಲಿಪ್ಪಾನಿಗಿರ್ತಂತೇಳಿ ನಾವು ಹೇಳಕ್ಕೆ ಹೋಗ್ಬೇಕು ಅಲ್ಲ.
ಹ್ಞೂ
ಫೋನ್ ಹಚ್ಚಿ ಅದನ್ನ ಘಸಕನ್ನ ತಗೊಂಡಳು, ಕಿಶೆದಾಗ ಹಾಕೊಂಡಳು ಅಂತ ನಾ ತೆಗ್ಯಾಕ ಹೋಗಾಗ ನನ್ನ ಕಟ್ಟಿಗೆ ಮ್ಯಾಗ ಇದಕ್ಕೆ ಕೈ ಮ್ಯಾಗ ಹಾಕ್ಯಳು.
ಹ್ಞೂ ಹ್ಞೂ ಹ್ಞೂ.
ಮುಂದೆ ಬಾ, ಜೂಮ್ ಐತಿ, ಮುಂದೆ ಬಾ.
Audio Jungle.